ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಡಾಕ್ಟರ್ ಅಲೋಕ್ ಮೋಹನ್, ಕರ್ನಾಟಕ ರಾಜ್ಯ ಪೊಲೀಸ್ ಮುಖ್ಯಸ್ಥರು ಶ್ರೀ ಎನ್.ಕೆ. ಅಜೀತ್, ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಭಿನಂದನೆ ಪಡೆಯಬೇಕು.
ಇದು ಫ್ಲಾಗ್. ಬನ್ನಿ, thank you.
ಹೀಗೆ ಡಿಜಿ ಮತ್ತು ಐಜಿಪಿ ಅವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಪೊಲೀಸ್ ಧ್ವಜವನ್ನು ನೀಡಿ ಸಮರ್ಪಿಸಿ.
Sir, ಈಗ ದುಡ್ಡು ಹಾಕ್ಬೇಕು ದುಡ್ಡು ಸರ್, ಅದು ನಾವು ಡೊನೇಷನ್ ಹಾಕ್ತೀವಿ ಸರ್, ಪೊಲೀಸ್ ವೆಲ್ಫೇರ್ ಬಗ್ಗೆ ಸರ್. ನಾನು.
ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಪದಕ ಪ್ರದಾನ ಸಮಾರಂಭದ
ಕವಾಯತನ್ನು ಆರಂಭಿಸಲು ಅನುಮತಿಯನ್ನು ಪಡೆದು ಸ್ವಸ್ಥಾನಕ್ಕೆ ಮರಳುತ್ತಿರುವ
ಎಲ್ಲ ತುಕಡಿಗಳು ದಾರಿ ತೋರಿಸ್ತಾ ಇದ್ದಾರೆ ಹಾಗೂ ಅವರ ಆಕರ್ಷಕ ಪಥಸಂಚಲನ.
ಕುಮಾರಿ ಕುಮಾರಿ ಆರ್.ಎಸ್. ಗುಂಡುಮಣಿ, ಪೊಲೀಸ್ ಅಧೀಕ್ಷಕರು, ರಾಜ್ಯ ಗುಪ್ತವಾರ್ತೆ, ಬೆಂಗಳೂರು. ಬಂಧುಗಳೇ, 4ನೇ ಪಡೆ ಕೆಎಸ್ಆರ್ಪಿ ಎಸ್ಪಿ ನಾಗರವಿಯವರು ಕಿತ್ತು ಬೀದಿಮಣಿ ಇದೀಗ ಆಕರ್ಷಕ ಕವಾಯತಿನ ನೇತೃತ್ವ ವಹಿಸಿದ್ದಾರೆ. ಇವರಿಗೆ ಉಪಪ್ರಧಾನ ಸ್ಥಾನದವರಿಗೆ ಕಲಾಶಾಸ್ತ್ರದ ಅಲಂಕಾರವಿದ್ದಾರೆ ಶ್ರೀ ಟಿ ಪುರುಷೋತ್ತಮ್ ಆರ್ಕೆ ಹಾಗೂ ವಿಜಯಪುರ ಸೇನಾಧಿಪತಿಗಳ ಐಜಿಪಿ ಕವಾಯತಿನಲ್ಲಿ ಭಾಗವಹಿಸಿದ ಉಪಪ್ರಧಾನ ಕೆಎಸ್ಆರ್ಪಿ ಸಿಬ್ಬಂದಿಗಳ ತಂಡ ಶ್ರೀ ಜ್ಞಾನರಾಜ್ ಪಿ ಮಮದಾನಿ ಆರ್ಎಸ್ಐ ರವರ ನಾಯಕತ್ವದಲ್ಲಿ ಅಗ್ನಿ ಕವಚವನ್ನು ಶ್ರೀ ರಾಜಗೋಪಾಲ್ ಆರ್ ಆರ್ಎಸ್ಐ ಇವರ ನಾಯಕತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ. ಆಕರ್ಷಕ ಕವಾಯತು ಮುಂದುವರೆದಿದೆ. ದಯಮಾಡಿ ತಾವೆಲ್ಲ ಶ್ರೀ ಸಿಐಎಸ್ಪಿ ಕೆ ಮಂಜುನಾಥ್ ಇವರ ನಾಯಕತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಧ್ವಜ ಇಲಾಖೆಯ ಕವಾಯತಿನ ಸ್ಥಳೀಯ ತುಕಡಿಯಲ್ಲಿ ಅಶ್ವರಹಿತ ಮೈಸೂರು ಸಿಎಂ ಬಸವರಾಜು ಆರ್ಎಸ್ಐ ಇವರ ನಾಯಕತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ
ರೂಪರೇಷೆ ಸಿದ್ಧಪಡಿಸಿ ಹಿಂದೆ ಮುಂದಕ್ಕೂ ಸಂಘಟಿಸುವ ಮುಖ್ಯಮಂತ್ರಿಯವರ ಪದಕಗಳನ್ನು ಸಹ ಇಂದು ವಿತರಿಸಲಾಗುವುದು.
ರಾಜ್ಯ ಹಾಗೂ ಪೊಲೀಸ್ ಪಟುಗಳು ಮೈದಾನವನ್ನ ಪ್ರವೇಶಿಸುತ್ತಿವೆ. ರಾಜ್ಯ ಹಾಗೂ ಪೊಲೀಸ್ ಪಟುಗಳು ಮೈದಾನದ ಮಧ್ಯಭಾಗದಲ್ಲಿ ನೆಲೆಗೊಂಡ ನಂತರ ರಾಷ್ಟ್ರಗೀತ ಗಾಯನ ಮುಗಿಯುವ.
ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಯವರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಪೊಲೀಸ್ ಅಧಿಕಾರಿಗಳ ಧೈರ್ಯ, ಪ್ರಾಮಾಣಿಕತೆ, ದಕ್ಷತೆಯನ್ನು ಗುರುತಿಸಿ ಅಂತ ರಾಜ್ಯದ ಗೃಹ ಇಲಾಖೆಯ ಉಸ್ತುವಾರಿ ಕವಾಯತಲ್ಲಿ ಹಾಜರಿರುವ ಕವಾಯತಿನ ಕಮಾಂಡರ್ 2IC.
ಪದಕ ಮತ್ತು ಭಾಜನರಾದ ಅಧಿಕಾರಿ ಸಿಬ್ಬಂದಿಗಳು ನಮ್ಮ ಮುಂದೆ ಸಾಗಿ ಬರುತ್ತಿದ್ದಾರೆ. ಅವರಿಗಾಗಿ ಬರಲಿ ಜೋರಾದ ಚಪ್ಪಾಳೆ.
ಸನ್ಮಾನ್ಯರೇ, 2024ನೇ ಸಾಲಿನ
ಪದಕ ಪುರಸ್ಕೃತರೇ.
Deepak, PI Jayanagar Police Station. Santosh Ram, PI CCB Bangalore. Hasan Sahib Mulla, PI Ghataprabha Police Station. Sangamesh, PI Vidyagiri Police Station, Dharwad Police Station. Sridhar, PI Malur Circle. Kiran Kumar, PI Davangere District. Somanna, RTI CR Mysore. Kareppa Gaddi.
ಇದೀಗ ಸ್ಮರಣಿಕೆಯನ್ನು ಪ್ರದಾನ ಮಾಡಲಾಗ್ತಾ ಇದೆ. ಒಂದು ವಿಶೇಷವಾದ ಸ್ಮರಣಿಕೆ ಸನ್ಮಾನ್ಯ.
ಪೊಲೀಸ್ ಧ್ವಜ ದಿನಾಚರಣೆ ಹಾಗೂ ಮುಖ್ಯಮಂತ್ರಿಗಳ ಪದಕ ಪ್ರದಾನ ಸಮಾರಂಭ, ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಗೃಹ ಸಚಿವರಾದಂಥ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಗೃಹ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಉಮಾಶಂಕರ್ ಅವರೇ, ಪೊಲೀಸು ಮಹಾನಿರ್ದೇಶಕರಾದಂಥ ಡಾಕ್ಟರ್ ಅಲೋಕ್ ಮೋಹನ್ ಅವರೇ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಅವರೇ, ಮುಖ್ಯಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಅತೀಕ್ ಅವರೇ, ಹಿರಿಯ ಪೊಲೀಸ್ ಅಧಿಕಾರಿಗಳೇ, ನಿವೃತ್ತ ಪೊಲೀಸ್ ಅಧಿಕಾರಿಗಳೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ಪೊಲೀಸ್ ಇಲಾಖೆಯ ಎಲ್ಲ ಕುಟುಂಬ ವರ್ಗದವರೇ, ಬಂಧುಗಳೇ, ಮಾಧ್ಯಮ ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ.
ನಾನು ಪೊಲೀಸ್ ಧ್ವಜ ದಿನಾಚರಣೆ 2025 ಮತ್ತು ಮುಖ್ಯಮಂತ್ರಿಗಳ ಪದಕ ಪ್ರದಾನ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಈ ಸಂದರ್ಭದಲ್ಲಿ ಯಾರ್ಯಾರು ಪದಕ ಪುರಸ್ಕೃತರಿದ್ದಾರೆ ಅಂದರೆ, ಕಳೆದ 2 ವರ್ಷ ಕೊಟ್ಟಿರಲಿಲ್ಲ, 2022, 2023, ಆಮೇಲೆ ಕಳೆದ ವರ್ಷ 24, ಈ 3 ವರ್ಷಗಳಿಂದ ಪದಕ ವಿತರಣೆ ಆಗಿರಲಿಲ್ಲ. ಕಾರಣಾಂತರದಿಂದ ಇದು ಮುಂದೂಡಲ್ಪಟ್ಟಿತ್ತು. ಹಾಗಾಗಿ ಈ ವರ್ಷ 3 ವರ್ಷಗಳನ್ನು ಒಟ್ಟಿಗೆ ಪದಕಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. 22ನೇ ಇಸ್ವಿ, 23ನೇ ಇಸ್ವಿ, 24ನೇ ಇಸ್ವಿ, ಈ 3 ವರ್ಷಗಳ ಪದಕ ವಿಜೇತರಿಗೆ ಯಾರ್ಯಾರು ಪದಕವನ್ನು ಪಡ್ಕೊಂಡಿದ್ದಾರೆ ಎಲ್ಲ ಪುರಸ್ಕೃತರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಲವರು ರಿಟೈರ್ಡ್ ಆಗಿರೋರು ಕೂಡ ಇದ್ದರು, ನಿವೃತ್ತಿಯಾಗಿರ್ತಕ್ಕಂಥವ್ರು. ಅಂದರೆ 22, 23, 24 ಮಾಡದೇ ಇರೋದ್ರಿಂದ ಕೆಲವರು ನಿವೃತ್ತಿಯಾಗಿದ್ದಾರೆ. ಅವ್ರಿಗೂ ಕೂಡ ಆಯುಸ್ಸು ಆರೋಗ್ಯಗಳು ದೊರಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಜೊತೆಗೆ ಯಾರ್ಯಾರು ಪದಕ ಪಡ್ಕೊಂಡಿದ್ದೀರಿ, ಸೇವೆಯಲ್ಲಿ ಮುಂದುವರಿತಾ ಇದ್ದೀರಿ, ಅವರೆಲ್ಲರೂ ಕೂಡ ಇನ್ನೂ ಹೆಚ್ಚು ದಕ್ಷತೆಯಿಂದ ವೃತ್ತಿ ನಿಪುಣರಾಗಿ ಕೆಲಸ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಕರ್ನಾಟಕ ರಾಜ್ಯ ಮುಂದುವರೆದ ರಾಜ್ಯಗಳಲ್ಲಿ ಮುಂಚೂಣಿನಲ್ಲಿರ್ತಕ್ಕಂಥ ರಾಜ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಇವತ್ತು ಕರ್ನಾಟಕ ರಾಜ್ಯ ಅಭಿವೃದ್ಧಿ ಪಥದಂತ ಸಾಗಬೇಕಾದ್ರೆ, ಅಭಿವೃದ್ಧಿಯನ್ನು ಗಳಿಸಬೇಕಾದ್ರೆ ಪೊಲೀಸ್ ಇಲಾಖೆ ಮಹತ್ತರವಾದಂಥ ಪಾತ್ರವನ್ನು ವಹಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಶಾಂತಿ, ನೆಮ್ಮದಿ, ಹೆಣ್ಣು ಮಕ್ಕಳ ರಕ್ಷಣೆ, ದುರ್ಬಲರ ರಕ್ಷಣೆ ಮತ್ತು ಆಸ್ತಿ ಪಾಸ್ತಿಗಳ ರಕ್ಷಣೆ, ಇವುಗಳನ್ನು ಪೊಲೀಸ್ನವರು ಭಾಳ ದಕ್ಷತೆಯಿಂದ ಪ್ರಾಮಾಣಿಕವಾಗಿ ನೆರವೇರಿಸಿದಾಗ ಸಮಾಜದಲ್ಲಿ ಶಾಂತಿಯನ್ನು, ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇದು ಆಗಬೇಕಾದ್ರೆ ನೀವೆಲ್ಲರೂ ಕೂಡ, ಎಲ್ಲ ಪೊಲೀಸು ಇಲಾಖೆಯ ಎಲ್ಲರೂ ಕೂಡ, DGPಯಿಂದ ಕೆಳಗಡೆವರೆಗೂ ಕೂಡ, ಕಾನ್ಸ್ಟೇಬಲ್ವರೆಗೂ ಕೂಡ ಪ್ರಾಮಾಣಿಕವಾಗಿ, ದಕ್ಷತೆಯಿಂದ, ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡಿದಾಗ ಅಪರಾಧಗಳು ನಿಯಂತ್ರಣ ಆಗ್ತವೆ, ರಾಜ್ಯದಲ್ಲಿ ಅಪರಾಧಗಳು ಇಳಿಮುಖ ಆಗ್ತವೆ. ಅಪರಾಧಗಳು ಕಡಿಮೆ ಆದಾಗ ನಾವು ನೆಮ್ಮದಿ, ಶಾಂತಿಯನ್ನು ಸಮಾಜದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಗೃಹ ಸಚಿವರು ಪ್ರಸ್ತಾಪ ಮಾಡಿದಂತೆ ಸೈಬರ್ ಅಪರಾಧಗಳು ಹೆಚ್ಚಾಗ್ತಾ ಇದ್ದಾವೆ ಸಮಾಜದಲ್ಲಿ. ಮಾದಕ ವಸ್ತುಗಳು ಸಮಾಜದಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ. ಈ ಸೈಬರ್ ಕ್ರೈಮ್ಗಳನ್ನು, ಅಪರಾಧಗಳನ್ನು ನಾವು ಕಡಿಮೆ ಮಾಡ್ತಕ್ಕಂಥದ್ದು ಒಂದು ಸವಾಲು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ಆಧುನಿಕ ವಿಧಾನಗಳನ್ನು ಅನುಸರಿಸಬೇಕು. ಆಧುನಿಕ ಏನೇನು ಆವಿಷ್ಕಾರಗಳಿದ್ದಾವೆ, ಆ ಎಲ್ಲ ಆವಿಷ್ಕಾರಗಳನ್ನು ಕೂಡ ನಾವು ಈ ಅಪರಾಧ ಪತ್ತೆ ಹಚ್ಚೋದ್ರಲ್ಲಿ ಮತ್ತು ತನಿಖೆಯಲ್ಲಿ ಶಿಕ್ಷೆ ಕೊಡಿಸೋದ್ರಲ್ಲಿ ಪ್ರಯತ್ನವನ್ನು ಮಾಡಿದ್ರೆ ಆ ಪ್ರಯತ್ನ ಮಾಡ್ತಕ್ಕಂಥದ್ದಾಗ್ತದೆ, ಆ ಪ್ರಯತ್ನ ಸಫಲ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇದನ್ನು ಮಾಡಬೇಕು ಅಂತಕ್ಕಂಥದ್ದು ನಾನು ಪೊಲೀಸ್ನವರಿಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಮಾದಕ ವಸ್ತುಗಳಿದಾವಲ್ಲ, ಇವು ಭಾಳ ಹಾನಿಕಾರಕವಾದದ್ದು, ಸಮಾಜದ ಸ್ವಾಸ್ಥ್ಯವನ್ನೇ ಹಾಳು ಮಾಡ್ತಕ್ಕಂಥದ್ದು. ಇದು ಹೆಚ್ಚು ಹೆಚ್ಚು ಆಗಬಾರ್ದಂತೆ ನೋಡ್ಕೊಳ್ತಕ್ಕಂಥದ್ದನ್ನು ಪ್ರಯತ್ನ ಮಾಡಬೇಕು. ಪ್ರಯತ್ನಗಳು ನಡೀತಾ ಇದ್ದಾವೆ, ಆದರೆ ಇನ್ನೂ ಹೆಚ್ಚು ಪ್ರಯತ್ನಗಳಾಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಪ್ರಯತ್ನಗಳು ನಡೆದಾಗ ಮಾತ್ರ ಮಾದಕ ವಸ್ತುಗಳು ಕಡಿಮೆ ಆಗ್ತವೆ. ಯುವಜನರು, ನಾವು ಸಮಾಜದಲ್ಲಿ ಯುವಜನರನ್ನ ಮುಂದಿನ ಭವಿಷ್ಯ ಅವರು, ಅವರೇ ಸಮಾಜ ನಿರ್ಮಾಣ ಮಾಡೋರು ಅಂತೆಲ್ಲ ಹೇಳ್ತೀವಿ ನಾವು. ಅಂಥ ಒಂದು ಭವಿಷ್ಯದ ಕನಸನ್ನು ನಾವು ಕಾಣಬೇಕಾದ್ರೆ ಈ ಮಾದಕ ವಸ್ತುಗಳು ನಿಯಂತ್ರಣ ಮಾಡ್ತಕ್ಕಂಥದ್ದು, ಬರೀ ನಿಯಂತ್ರಣ ಅಲ್ಲ, ಮಾದಕ.